ಹತ್ತು ಕೆ ಜಿ ಇದು ಗಾದಿ, ಆಮೇಲೆ ಚಾರ್ಜಮ್ಮ, ಸೊ ಇವೆಲ್ಲ ಸೇರಿ ಒಂದು ಇನ್ನೂರು ಕೆ ಜಿ ಆಗುತ್ತೆ. ಆಮೇಲೆ ಮುನ್ನೂರು ಕೆ ಜಿದು ಮೂಟೆಯನ್ನು ಹಾಕ್ತಾ ಇದ್ದೀವಿ. ಒಟ್ಟು ಐದುನೂರು ಕೆ ಜಿ ವೇಟನ್ನು ಇವತ್ತು ನಾವು ಅಭಿಮನ್ಯು ಮೇಲೆ ಹೊರಿಸ್ಬಿಟ್ಟು ತಾಲೀಮನ್ನು ಮಾಡಿಸ್ತಾ ಇದ್ದೀವಿ. ಇದು ಬನ್ನಿ ಮಂಟಪವರೆಗೂ ಇರುತ್ತೆ ಇವತ್ತು.
ಇವತ್ತು.
ಹೌದು. ಸೊ ಈಗ
ಪ್ರತಿದಿನನೂ
ಪ್ರತಿ ಹಿಂದಿನಿಂದ ಕಂಟಿನ್ಯೂ ಇರುತ್ತೆ.
ಇಲ್ಲ, ಏನು ಅಂದರೆ ಹಂತ ಹಂತವಾಗಿ ಇನ್ಕ್ರೀಸ್ ಮಾಡ್ತೀವಿ ವೇಟನ್ನು. ಯಾಕಂದರೆ ಅದು ಕೊನೆ ಲಾಸ್ಟ್ ದಿನ ನಮಗೆ ಎಷ್ಟೊಂದು ತೌಸಂಡ್ ಕೆ ಜಿ ಇರುತ್ತೆ. ಏಳ್ನೂರ ಐವತ್ತು ಕೆ ಜಿ ಅಂಬಾರಿ ಇದ್ದರೆ ಅದರ ಜೊತೆಗೆ ಇನ್ನೂರೈವತ್ತು ಕೆ ಜಿ ಏನು ಅಡಿಷ್ನಲ್ಸ್ ಏನು ಇರ್ತಾವಲ್ಲ, ಗಾದಿ ನಾಮ್ದ ಅವೆಲ್ಲ ಕೂಡ ಸೇರಿ ಒಂದು ಇನ್ನೂರ ಐವತ್ತು ಕೆ ಜಿ ಆಗುತ್ತೆ.
ಹ್ಞೂ
ಸೊ ಹಾಗಾಗಿ ಒಟ್ಟು ತೌಸಂಡ್ ಕೆ ಜಿ ಭಾರವನ್ನು ಈಸಿಯಾಗಿ ತೊಗೊಂಡು ಹೋಗುವಂಗೆ ಆನೆಗಳಿಗೆ ನಾವು ಪ್ರಾಕ್ಟೀಸನ್ನು ಮಾಡಿಸ್ತೀವಿ.
ಯಾವ್ಯಾವ ಆನೆಗೆ ಭಾರ ಹೊರಿಸ್ತೀರ ಸರ್?
ಈಗ ಮೊದಲೇ ಹಂತದಲ್ಲಿ ಈಗ ಅಭಿಮನ್ಯುಯಿಂದನೇ ಪ್ರಾರಂಭ ಮಾಡಿದ್ದೀವಿ. ಆಮೇಲೆ ಇದರ ನಂತರ ಧನಂಜಯ ಇದ್ದಾನೆ, ಆಮೇಲೆ ಮಹೇಂದ್ರ ಇದ್ದಾನೆ, ಆಮೇಲೆ ಪ್ರಶಾಂತ, ಭೀಮಗೂ ಕೂಡ ಮಾಡಿಸ್ತೀವಿ. ಲಾಸ್ಟ್ ಟೈಮ್ ಏಕಲವ್ಯಗೂ ಮಾಡಿಸಿದ್ವಿ. ಅದೇ ಥರ ನಮಗೆ ಟೈಮ್ ಸಿಕ್ಕರೆ ಸೊ ಅದರ ನೆಕ್ಸ್ಟ್ ಆನೆಗಳು ಯಾವ್ಯಾವ ಅವು ಕೂಡ ಮಾಡ್ತೀವಿ. ಮಿನಿಮಮ್ ಫೋರ್ ಟು ಫೈವ್ ಎಲಿಫೆಂಟ್ಸ್ಗಳು ಬ್ಯಾಕಪ್ ಆಗಿ ಇಟ್ಕೋತೀವಿ ನಾವು.
ಇವತ್ತು ಕಾವೇರಿ, ಹೇಮಾವತಿ ಅಲ್ವಾ ಕುಮ್ಕಿಯಾಗಿ?
ಕಾವೇರಿ ಮತ್ತು ಹೇಮಾವತಿನ ಇವಾಗ ಕುಮ್ಕಿಯಾಗಿ ಬಳಸ್ತಾ ಇದ್ದೀವಿ.
ಅಲ್ಲ, ಇಲ್ಲಿಂದ ಪ್ರತಿ ಜಂಬೂ ಸವಾರಿ ತನಕ ಪ್ರತಿದಿನ ನಡೆಯುತ್ತಾ ಇದು ಬರೋ ವರ್ಷದ?
ಅಲ್ಲ, ಪ್ರತಿದಿನ ಇರಲ್ಲ ಇದು. ಹಂತ ಹಂತವಾಗಿ ಎರಡು ದಿನ ಮೂರು ದಿನ ಬಿಟ್ಬಿಟ್ಟು ಅಲ್ಟರ್ನೇಟ್ ಯಾವ್ಯಾವ ಆನೆಗಳಿಗೆ ಹಾಕಬೇಕು ಅದು ರೊಟೇಷನ್ ವೈಸ್ ಮಾಡಿಕೊಂಡು ಹಾಕ್ತೀವಿ. ಸೊ ಅಭಿಮನ್ಯುಗೆ ಈಗ ಆಲ್ರೆಡಿ ಅವನ ಸಾಮರ್ಥ್ಯವನ್ನು ಏನು ನಮಗೆ ತೋರಿಸ್ಬೇಕಾಗಿಲ್ಲ. ಆಲ್ರೆಡಿ ಇವನು ನಾಲ್ಕರಿಂದ ಐದು ಬಾರಿನ ಅದು ಅಂಬಾರಿನ ಹೊತ್ತಿರುವಂಥ ಎಲಿಫೆಂಟ್ಸು. ಹಾಗಾಗಿ ಆದರೂ ಕೂಡ ನಾವು ಪ್ರಾಕ್ಟೀಸ್ ಮಾಡಿಸೋದು ನಮ್ಮ ಇದರಿಂದ ಈಗ ಅವನಿಂದನೇ ಸ್ಟಾರ್ಟ್ ಮಾಡಿದ್ದೀವಿ ಅಷ್ಟೇ. ಮರದ ಇದರ ನಂತರ ಬರುತ್ತೆ ಅದು, ಇದರ ಮರದ ಅಂಬಾರಿ ಒರೆಸೋದು ಇದರ ನಂತರ ಇದೆಲ್ಲ ಒಂದು ಒಂದು ಎಲ್ಲ ಅದೇನು ಆನೆಗಳಿಗೆ ಮುಗಿಸಿದ ಮೇಲೆ ನೆಕ್ಸ್ಟ್ ತಾಲೀಮು ಮರದ ಅಂಬಾರಿದು. ಸೊ ಅದನ್ನು ಆಮೇಲೆ ಮಾಡ್ತೀವಿ.
ಭಾರ ಬರೋದು ಒಂದಿನ ಬಿಟ್ಟು ಒಂದಿನ ಇರುತ್ತೆ ಸರ್.
ಆಲ್ಟರ್ನೇಟಿವ್.
ಅಲ್ಟರ್ನೇಟಿವ್ ಅಂತಲೂ ಇರಲ್ಲ. ಈಗ ನಮಗೆ ಒಂದಿನ ಬಿಟ್ಟು ಅಥವಾ ಎರಡು ದಿನ ಬಿಟ್ಟು ಇನ್ನೊಂದು ಆನೆಗೆ ಹಾಕಿಬಿಟ್ಟು, ಸೊ ಅಪ್ ಟು ನಮಗೇನಂದರೆ ಎವರೇಜ್ ನಮಗೆ ನೈನ್ ಕಿಲೋಮೀಟರ್ಸ್ ಕವರ್ ಆಗಬೇಕು, ನೈನ್ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಕವರ್ ಆಗಬೇಕು. ಅದನ್ನು ನೋಡಿಕೊಂಡು ನಾವು ಮಾಡ್ತೀವಿ.
Okay, thank you.
Thank you.
Gaurav.